ಗದಗ ಉತ್ಸವ 2024. ಗದಗ ಜಿಲ್ಲಾ ವಾಣಿಜ್ಯೋದ್ಯಮ ಸಂಸ್ಥೆ, ಕೈಗಾರಿಕೆ ಮತ್ತು ವಾಣಿಜ್ಯ ಇಲಾಖೆ, ಗ್ರಾಮೀಣ ಮತ್ತು ಸಣ್ಣ ಉದ್ಯಮ ವಿಭಾಗ, ಜಿಲ್ಲಾ ಪಂಚಾಯತ್ ಇವರ ಸಂಯುಕ್ತಾಶ್ರಯದಲ್ಲಿ ಕೈಗಾರಿಕಾ ವಸ್ತು ಪ್ರದರ್ಶನ ಹಾಗೂ ಮಾರಾಟ, ಶ್ರೇಷ್ಠ ವರ್ತಕ, ಶ್ರೇಷ್ಠ ಉದ್ಯಮಿ ಪ್ರಶಸ್ತಿ ಪ್ರದಾನ ಸಮಾರಂಭ. ಈ ಕಾರ್ಯಕ್ರಮವು ಗದಗದ ಶ್ರೀ ತೋಂಟದ ಸಿದ್ಧಲಿಂಗೇಶ್ವರ ಕಲ್ಯಾಣ ಕೇಂದ್ರದಲ್ಲಿ ಜರುಗಿತು. ಶ್ರೇಷ್ಠ ವರ್ತಕ, ಶ್ರೇಷ್ಠ ಉದ್ಯಮಿ ಪ್ರಶಸ್ತಿ ಪ್ರದಾನ ದಿನಾಂಕ 1-9-2024ರಂದು ರವಿವಾರ ಸಾಯಂಕಾಲ ಜರುಗಿತು. ಕಾರ್ಯಕ್ರಮದಲ್ಲಿ ಎಪಿಎಸ್ಆರ್ ಕರೋಕೆ ಸಂಸ್ಥೆಯ ಗಾಯಕರು ತಮ್ಮ ಗಾನ ಸುಧೆಯ ಮೂಲಕ ರಂಜಿಸಿದರು.
ಅವಂತಿಕಾಯ ಹಿತಾವತಾರ ಮುಕ್ತಿಪ್ರದಾನಾಯ च तं ನಮಾಮಿ.
ಅಕಾಲ ಮೃತ್ಯು ಪರಿರಕ್ಷಣಾರ್ಥಂ ವಂದೇ ಮಹಾಕಾಲ ಮಹಾಸುರೇಶ.
ಜಿನ ಜಿನಗೋ ಜೀನಾನಿ ಮಿನುಮಿನುಗೋ ತುಟಿಗೆ ಬಲಿ.
ಜಿನ ಜಿನಗೋ ಜೀನಾನಿ ಮಿನು ಮಿನುಗೋ ತುಟಿಗೆ ಬಲಿ. ಜಿನ ಜಿನಗೋ ಜೀನಾನಿ ಮಿನು ಮಿನುಗೋ ತುಟಿಗೆ ಬಲಿ.
ನಿನ್ನನ್ನು ಕಂಡ ಕಣ್ಣು ಬೇರೇನು ನೋಡದಿನ್ನು, ನಿನ್ನನ್ನು ಕಂಡ ಕಣ್ಣು ಬೇರೇನು ನೋಡದಿನ್ನು, ನಿನಗಾಗಿಯೇ ಬಾಳುವೆ ಇನ್ನು ನಾನು.
ಅವಳೇ ಬಾಗಿರೆ ದೇವಿ ನೂರಾರು ಮೈ.